ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜೂನ್ 26, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕಿರಣ್ ಜಯರಾಮೇಗೌಡ, ಮಹೇಶ್ ಮಡುವಾಡಿ, ಬಾಲಚಂದ್ರು, ಪಾಪಣ್ಣ, ವಿನಯ್ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ಏನು ತುರ್ತು ಪರಿಸ್ಥಿತಿ ಕರಾಳ ದಿನ 1975 ಜೂನ್ 25ರಂದು ತುರ್ತು ಪರಿಸ್ಥಿತಿಯನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಹೇರಿದ್ರು. ಕಾರಣ, 1975 ಜೂನ್ 12ರಂದು ಅಲಹಾಬಾದ್ ಹೈಕೋರ್ಟ್ಗೆ ಏನು ಇಂದಿರಾ ಗಾಂಧಿಯವರ ವಿರುದ್ಧ ಸೋತಿದ್ದ ರಾಜನಾರಾಯಣ್ ಅವರು ಅರ್ಜಿಯನ್ನು ಹಾಕಿದ್ರು, ತಕರಾರು ಅರ್ಜಿಯನ್ನು, ಚುನಾವಣೆ ತಕರಾರು ಅರ್ಜಿಯನ್ನು. ಅಲಹಾಬಾದ್ ಹೈಕೋರ್ಟ್ ಜೂನ್ 12, 1975ರಂದು ಅವರನ್ನ, ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ಸದಸ್ಯತ್ವದಿಂದ ವಜಾಗೊಳಿಸಿ ಆದೇಶವನ್ನು ಮಾಡಿತು. ಅದೇ ಆದೇಶವನ್ನ ಅದೇ 75 ಜೂನ್ 25ರಂದು, 75 ಜೂನ್ 24ರಂದು ಹೈಕೋರ್ಟು ಎತ್ತಿ ಹಿಡಿಯಿತು. ಎತ್ತಿ ಹಿಡಿದಂಥ ಸಂದರ್ಭದಲ್ಲಿ ಏಕಾಏಕಿ ಸಂವಿಧಾನವನ್ನ, ಎಲ್ಲ ರೀತಿಯ ಸಂವಿಧಾನವನ್ನು ಮುಚ್ಚಿ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಕಾರಣ, ಅವತ್ತು ಇಂದಿರಾ ಗಾಂಧಿಯವರು ಹೇರಿದ್ದಂಥ ತುರ್ತು ಪರಿಸ್ಥಿತಿ ದೇಶದ ಇತಿಹಾಸದಲ್ಲಿ ಒಂದು ಕಪ್ಪಿ ಚುಕ್ಕೆ ಇದ್ದಂಗೆ. ಏನು ಸ್ವಾತಂತ್ರ್ಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮುಕ್ತವಾಗಿ ಬದುಕುತ್ತಿದ್ದ ಸಾಮಾನ್ಯ ಜನರು ಒಮ್ಮೆಗೆ ಸರ್ವಾಧಿಕಾರಿ ಆಡಳಿತವನ್ನು ನೋಡಿ ಕರಾಳ ರೂಪವನ್ನು ಕಂಡು ಬೆಚ್ಚಿ ಬಿದ್ದಿದ್ರು. ಮಾಧ್ಯಮ ಸ್ನೇಹಿತರನ್ನ ಜೈಲಿಗಟ್ಟಿದ್ರು, ವಿರೋಧ ಪಕ್ಷದ ಮಹಾನ್ ನಾಯಕರನ್ನ ಎಲ್ಲರನ್ನೂ ಒಟ್ಟಿಗೆ ಜೈಲಿಗೆ ಅಟ್ಟಿದ್ರು. ಏನು ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಏನು ಉದ್ದುದ್ದ ಭಾಷಣ ಮಾಡ್ತಾರೆ, ಅವರು ಇದನ್ನ ಅರ್ಥ ಮಾಡ್ಕೋಬೇಕು. ಈ ಅರ್ಥ ಮಾಡ್ಕೊಳ್ಳಿ ಸಾಮಾನ್ಯ ಜನರಿಗೆ ತಿಳಿಸೋದಕ್ಕೋಸ್ಕರ ನಮ್ಮ ಬಿಜೆಪಿ ಪಕ್ಷ ಒಂದು ತಿಂಗಳ ಕಾಲ ಸುದೀರ್ಘವಾಗಿ ಸಾಮಾನ್ಯ ಜನರಿಗೆ ಈ ತುರ್ತು ಪರಿಸ್ಥಿತಿ ಏಕೆ ಹೇಗೆ ಏರಿದ್ರು, ಅವತ್ತಿನ ಸಾಮಾನ್ಯ ಜನರಿಗೆ ಮತ್ತೆ ವಿರೋಧ ಪಕ್ಷಗಳಿಗೆ ಎಷ್ಟು ತೊಂದರೆ ಆಯಿತು ಅನ್ನೋದನ್ನು ನಾವು ತಿಳಿಸೋದಕ್ಕೆ ಸಾರ್ವಜನಿಕವಾಗಿ ಜನರನ್ನ ಸೇರಿಸಿ ಸಭೆಗಳನ್ನು ಮಾಡಿ ಅವರಿಗೆ ತಿಳಿಸೋದಕ್ಕೆ ನಾವು ಸಭೆಗಳನ್ನು ಮಾಡ್ತಾ ಇದ್ದೇವೆ. ಇದರ ಪ್ರಯುಕ್ತ ನಮ್ಮ mysuru ಜಿಲ್ಲಾ ಗ್ರಾಮಾಂತರ ಬಿಜೆಪಿ ವತಿಯಿಂದ ವರುಣಾ ಕ್ಷೇತ್ರದ 16 ಗ್ರಾಮದಲ್ಲಿ 28ನೇ ತಾರೀಕು ನಾಳಿದ್ದು 11 ಗಂಟೆಗೆ ಎನ್ ಮಹೇಶ್ ರವರು ಮಾಜಿ ಸಚಿವರು, KG Bhupayya ಅವರು ಮಾಜಿ ಸ್ಪೀಕರ್ ಅವರು, ಪ್ರತಾಪ್ ಸಿಂಹ ಅವರು ಮಾಜಿ ಸಂಸದರು, ಮಾಜಿ ಶಾಸಕರಾದಂಥ ಹರ್ಷವರ್ಧನ್ ಅವರು, ಮತ್ತೆ ಎಸ್ ಮಹಾದೇವಯ್ಯನವರು, ಮತ್ತೆ ನಮ್ಮ ಕಳೆದ ಬಾರಿ ಚುನಾವಣೆಯಲ್ಲಿ ಶಾಸಕ ಸ್ಥಾನಕ್ಕೆ ನಿಂತು ಚುನಾವಣೆಯಲ್ಲಿ ಪರಾಭವಗೊಂಡಂಥ ಅಭ್ಯರ್ಥಿಗಳು ಮತ್ತು ಇನ್ನಿತರ ಎಲ್ಲ ಮುಖಂಡರ ಸಮ್ಮುಖದಲ್ಲಿ 16 ಗ್ರಾಮದಲ್ಲಿ ಸಭೆಯನ್ನ ಏರ್ಪಾಡು ಮಾಡಿದ್ದೇವೆ. ಕರಾಳ ದಿನ, ತುರ್ತು ಪರಿಸ್ಥಿತಿ ಕರಾಳ ದಿನ ಎಂಬ ವಾಕ್ಯದಡಿಯಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ. ಸಭೆಗೆ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಹಾಗೂ ಸಾರ್ವಜನಿಕ ಬಂಧುಗಳು ಎಲ್ಲರನ್ನೂ ಆಹ್ವಾನವನ್ನ ತಮ್ಮ ಮೂಲಕ ಕೇಳ್ಕೊತ ತಾವೆಲ್ಲ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಸಾಮಾನ್ಯ ಜನ ಹೇಳ್ಬೇಕಲ್ಲ,
ಸಾಮಾನ್ಯ ಜನರ ವಿಚಾರವಾದಿಗಳು
ಕಾಂಗ್ರೆಸ್ನವ್ರು ಹೇಳ್ತಾರೆ, ಕಾಂಗ್ರೆಸ್ನವರು ವಿರೋಧ ಮಾಡೋದಕ್ಕೋಸ್ಕರನೇ ಇರೋದವರು. ಕಾಂಗ್ರೆಸ್ನವರು ಮೊನ್ನೆ ನಮ್ಮ mysuru ಜಿಲ್ಲೆ ಉಸ್ತುವಾರಿ ಸಚಿವರು ಉದ್ದುದ್ದ ಭಾಷಣ ಮಾಡ್ತಾರೆ. ಜನತಾ ಪರಿವಾರ ಇದ್ದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಿದ್ರು. ಇವತ್ತು ಅವತ್ತೇನಾಯ್ತು ಅನ್ನೋದನ್ನ ತಿಳಿಸ್ಕೊಡ್ಬೇಕು ತಾನೆ ಅವರು ಕಾಂಗ್ರೆಸ್ನವರು.
ಅವರೇ ಬೈತಿದ್ರು.
ಅವರೇ ಬೈತಾ ಇದ್ರು ಅವತ್ತು, ಇವತ್ತು ಹೊಗಳ್ತಾರೆ, ಉದ್ದುದ್ದ ಭಾಷಣ ಮಾಡ್ತಾರೆ ಸಂವಿಧಾನದ ಬಗ್ಗೆ. ಅವತ್ತೇನ್ ಸಂವಿಧಾನಕ್ಕೆ ಏನ್ ಬೆಲೆ ಕೊಟ್ರು? ಹೈಕೋರ್ಟು ಕೊಟ್ಟಂತ ತೀರ್ಪನ್ನ ವಿರೋಧಿಸಿ ತುರ್ತು ಪರಿಸ್ಥಿತಿಯನ್ನು ಏರ್ತಾರೆ ಅಂದ್ರೆ ಅಲ್ಲಿ ತಿಳ್ಕೊಳ್ಳಿ, ಯಾರು ಸಂವಿಧಾನಕ್ಕೆ ಬೆಲೆ ಕೊಡ್ತಾರೆ, ಯಾರು ಸಂವಿಧಾನವನ್ನು ವಿರೋಧ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಪ್ರಮಾಣ ವಚನ ಮಾಡಬೇಕಾದ್ರೆ ಹೇಗೆ ಸಂವಿಧಾನದ ಕೈಪಿಡಿಗೆ ಹೇಗೆ ನಮಸ್ಕಾರವನ್ನ ಮಾಡಿ ಹೋಗ್ತಾರೆ, ಅದೇ ರೀತಿಯಾಗಿ ಸಂವಿಧಾನಕ್ಕೆ ಬೆಲೆ ಕೊಟ್ಕೊಂಡು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದೇಶದಲ್ಲಿ. ಯಾವ್ದಾರು ಒಂದು ಅಕ್ಷರ, ಈಗ 11 ವರ್ಷ ಆಯ್ತು ಪ್ರಧಾನಿಯವರಾಗಿ, ಸಂವಿಧಾನದಲ್ಲಿ ಯಾವ್ದಾದ್ರು ಬದಲಾವಣೆ ಆಗಿದೆಯಾ? ಸಾರ್ವಜನಿಕರು ತಿಳಿಸ್ಲಿ. ಆ ಥರ ಆಗಿದ್ರೆ ಎಷ್ಟೋ ಸಾರ್ವಜನಿಕರು ಪ್ರತಿಭಟನೆಗಳು ಮಾಡ್ಬೇಕಾಗಿತ್ತು ಸರ್ಕಾರದ ವಿರುದ್ಧವಾಗಿ. ಏನ್ ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಹಾಗಾಗಿ ಇದನ್ನ ಏನು 50 ವರ್ಷಗಳ, ನಿನ್ನೆಗೆ 50 ವರ್ಷಗಳಾಯ್ತು ತುರ್ತು ಪರಿಸ್ಥಿತಿ ಏರಿ, ನಿನ್ನೆ 50 ವರ್ಷಗಳ ಹಿಂದೆ ಏನು ನಡೆದಿತ್ತು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅದೆಲ್ಲವನ್ನ ಸಾಮಾನ್ಯ ಜನರಿಗೆ ತಿಳಿಸ್ಬೇಕು ಅಂತೇಳಿ ನಮ್ಮ ಪಕ್ಷ ಈ ಕರಾಳ ದಿನವನ್ನಾಗಿ ನಾವು ಸಭೆಗಳನ್ನು ಮಾಡಿಕೊಂಡು ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೇವೆ. ತಾವು ಸಹ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಆಗಮಿಸಬೇಕು ಅಂತೇಳಿ ತಮ್ಮಲ್ಲೂ ಸಹ ಕೇಳ್ಕೊತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖರು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರೇನು ಅವರು ಫೇಸ್ಬುಕ್ನಲ್ಲಿ ಈ ಜಗತ್ತು ಕಂಡ ವಿಶ್ವಗುರು, ಈ ದೇಶ ಕಂಡ ಅಪ್ರತಿಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ 11 ವರ್ಷಗಳ ಆಡಳಿತವನ್ನ ತುರ್ತು ಪರಿಸ್ಥಿತಿಗೆ ಹೋಲಿಕೆ ಮಾಡಿದ್ದಾರೆ. ಅಂದ್ರೆ ನಿಜವಾಗ್ಲೂ ಸಿದ್ದರಾಮಯ್ಯನವರನ್ನ ನಾನು ಬಹಳ ಗೌರವ ಪಡುವಂತ ದೊಡ್ಡ ಒಂದು ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಇದ್ಕೊಂಡು ಈ ದೇಶದ ಪ್ರಧಾನಿಗಳು ಅವರ ಒಂದು 11 ವರ್ಷಗಳ ಸುದೀರ್ಘವಾದ ಆಡಳಿತವನ್ನ ಇಡೀ ಜಗತ್ತೇ ಮೆಚ್ಚಿಕೊಂಡಿದೆ, ಇಡೀ ದೇಶದ ಜನ ಮೆಚ್ಚಿದ್ದಾರೆ. ಇವತ್ತು ಯಾವ ಪಾಶ್ಚಿಮಾತ್ಯ ದೇಶಗಳ GDP ನೆಲಕ್ಕೆ ಬಿದ್ದು ವಿಶ್ವಕ್ಕೆ ದೊಡ್ಡಣ್ಣ ಅನ್ನಂತ ದೇಶಗಳು ಕೂಡ ನೆಲಕಚ್ಚಿರುವಂತ ಸಂದರ್ಭದಲ್ಲಿ ಆರ್ಥಿಕತೆಯಲ್ಲಿ ಬಹಳ ಮುಂಚೂಣಿಯಲ್ಲಿ ವಿಶ್ವದ 4ನೇ ಬಲಾಢ್ಯ ರಾಷ್ಟ್ರವಾಗಿ ಹೊರಹೊಮ್ಮಿರ್ತಕ್ಕಂಥ ಭಾರತ ದೇಶದ ಈ 11 ವರ್ಷಗಳ ಆಡಳಿತವನ್ನ ತುರ್ತು ಪರಿಸ್ಥಿತಿಗೆ ಹೋಲಿಕೆ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಯಾವ ನೈತಿಕತೆ ಇದೆ? ಸತತ 21 ತಿಂಗಳ ಕಾಲ ಸಂವಿಧಾನವನ್ನ ಹತ್ಯೆಯನ್ನ ಮಾಡಿದಂಥವರು ಇದೇ ಇಂದಿರಾ ಗಾಂಧಿಯವರು. ರಾಹುಲ್ ಗಾಂಧಿಯವರು 2014ರ ಚುನಾವಣೆ ನಂತರ ಸಂವಿಧಾನದ ಪ್ರತಿಯನ್ನ ಹಿಡಿದು ಲೋಕಸಭೆಯಲ್ಲಿ ಬಹಳ ಉದ್ದುದ್ದ ಭಾಷಣವನ್ನ ಮಾಡ್ತಾರೆ. ಆ ಸಂವಿಧಾನದ ಹತ್ಯೆಯನ್ನ ಮಾಡಿದ್ದು ಅದೇ ರಾಹುಲ್ ಗಾಂಧಿಯವರ ಅಜ್ಜಿ ಅನ್ನೋದನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ಉಸ್ತುವಾರಿ ಮಂತ್ರಿಗಳು ಮಾದೇವಪ್ಪನವರು ಸಂವಿಧಾನದ ಪ್ರತಿಯನ್ನ ಹಿಡ್ಕೊಂಡು ಬಾಬಾ ಸಾಹೇಬ್ರ ಬಗ್ಗೆ ಮಾತನಾಡ್ತಾರೆ. ಬಾಬಾ ಸಾಹೇಬ್ರ ಬಗ್ಗೆ ಮಾತನಾಡ್ತಿರಲ್ಲ ಸ್ವಾಮಿ, 21 ತಿಂಗಳ ಕಾಲ ಸಂವಿಧಾನ ಹತ್ಯೆಯನ್ನ ಮಾಡಿದಂತ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಮಾತನಾಡಿ. ನೀವು ಮರ್ತೋಯ್ತಾ ಜನತಾ ಪಕ್ಷದಲ್ಲಿದ್ದಾಗ ನೀವು ಮಾತನಾಡಿದ್ದು? ಜನತಾ ಪಕ್ಷದಲ್ಲಿದ್ದಾಗ ಇದೇ ಮಾದೇವಪ್ಪನವರು ಈ ಸಂವಿಧಾನ ಹತ್ಯವನ್ನ, ಈ ಕರಾಳ ದಿನವನ್ನ ಉದ್ದುದ್ದ ಭಾಷಣವನ್ನ ಮಾಡಿದ್ರಿ. ನಿಮ್ಮ ಸ್ವಂತ ಗ್ರಾಮದಲ್ಲಿ 16 ಗ್ರಾಮದಲ್ಲಿ ನಾವು ಸಂವಿಧಾನ ದಿನದ ಹತ್ಯೆ ಮಾಡಿದಂತ ದಿನವನ್ನ ಇಡೀ mysuru ಗ್ರಾಮಾಂತರ ಜಿಲ್ಲೆಯ ಜನ ನೆನಪು ಮಾಡಿಕೊಳ್ಳುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದಿನ ಯುವ ಪೀಳಿಗೆಗೆ ತಿಳಿಸ್ಬೇಕು ನಾವು, ಸಂವಿಧಾನವನ್ನ ಹತ್ಯೆ ಮಾಡಿದ್ ಯಾರು ಅಂತ ತಿಳಿಸ್ಬೇಕು ನಾವು. ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತೇನೆ, 11 ವರ್ಷದ ಆಡಳಿತವನ್ನ ಯಾರು ಸ್ವಾಮಿ ಇಡೀ ದೇಶದಲ್ಲಿ ಗಾಂಧಿ ಕುಟುಂಬ ಹೊರತುಪಡಿಸಿ 11 ವರ್ಷ ಆಡಳಿತ ಮಾಡಿದರೆ ಅಂದ್ರೆ ನರೇಂದ್ರ ಮೋದಿ ಅವರು ಮಾತ್ರ. ನೆಹರು ಅವರ ನಂತರ ಇಂದಿರಾ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರ ನಂತರ ನರೇಂದ್ರ ಮೋದಿ ಅವರು. ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಬ್ಬ ಒಬ್ಬ ಸಂಸತ್ ಸದಸ್ಯನಾಗ್ಲಿ, ಒಬ್ಬ ಸಂಪುಟ ದರ್ಜೆಯ ಸಚಿವನಾಗ್ಲಿ, ಒಂದು ಭ್ರಷ್ಟಾಚಾರ ಏನಾದ್ರು ನೋಡಿದೀರಾ? ಯಾವ ನೈತಿಕತೆ ನಿಮ್ಗೆ ಮಾತನಾಡ್ಲಿಕ್ಕೆ?
ಈ ಒಂದು ಕಾರ್ಯಕ್ರಮವನ್ನ ನಾವು ಯಶಸ್ವಿ ಮಾಡಬೇಕು. ಈ ಒಂದು 28ನೇ ತಾರೀಕು ವಿಧಾನಸಭಾ ಸ್ಪೀಕರ್, ಮಾಜಿ ಸ್ಪೀಕರ್ ಆದಂತ KG ಬೋಪಯ್ಯನವರು ಬರ್ತಾರೆ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಮಾಜಿ ಸಂಸದರು ಪ್ರತಾಪ್ ಸಿಂಹ ಅವರು, ಮತ್ತೆ ನಮ್ಮ ರಾಜ್ಯ ಉಪಾಧ್ಯಕ್ಷರು ಮತ್ತು ಮಾಜಿ ಸಚಿವರು ಮಹೇಶ್ ರವರು 28ನೇ ತಾರೀಕು 16 ಗ್ರಾಮ, ಮಹಾದೇವಪ್ಪನವರ ಸ್ವಂತ ಗ್ರಾಮವಾದ 16ನಲ್ಲಿ ನಾವು ಈ ಒಂದು ಕರಾಳ ದಿನವನ್ನ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾ, ತಮ್ಮ ಮೂಲಕ ನಾ ಎಲ್ಲ ಗ್ರಾಮಾಂತರದವರಿಗೆ ನಾನು ಎಲ್ಲರೂ ಅಲ್ಲಿ ಆಗಮಿಸಬೇಕು. ಕರಾಳ ದಿನವನ್ನ ಮಾಡಿದ್ಯಾರು, ಸಂವಿಧಾನವನ್ನ ಹತ್ಯೆ ಮಾಡಿದ್ಯಾರು ಅಂತೇಳಿ ನಾವು ಜಾಗೃತಿಯನ್ನ ಮೂಡಿಸಬೇಕು ಅಂತ ಹೇಳ್ತಾ ತಮ್ಮ ಮೂಲಕ ಮತ್ತೊಮ್ಮೆ ನಾನು ಸವಿನಯ ಆಮಂತ್ರಣವನ್ನ ನಾನು ಕೊಡ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.